ನಡೀರಿ.
ಹೌದಾ? ಅದು ಕೆಳದಿಲಿ ಕೆಳದಿಲಿ. ನಾನು ಈಗ ಸಾಗರ ಬಸ್ ಸ್ಟ್ಯಾಂಡಿಗೆ ಬರ್ತೀನಿ, KSRTC. ಹಾಂ, 12:30. ಅಲ್ಲಲ್ಲ, ಮನೆಗೆ
ಇತಿಹಾಸದಲ್ಲಿ 25 ವರ್ಷ 6 ತಿಂಗಳು 20 ದಿವಸ ಆಡಳಿತ ನಡೆಸಿದ ಒಬ್ಬಳೇ ಒಬ್ಬಳ ಮಹಿಳೆ ಕೆಳದಿ ರಾಣಿ ಚೆನ್ನಮ್ಮ. ನೋಡಿ, ಅವಳು ಅವರ ಮಗನಿಗೆ ಇದು ಮಾಡಿರುವಂಥದ್ದು, ಏನೋ ಮಾರ್ಗದರ್ಶನ ಮಾಡಿರುವಂಥದ್ದು. ನುಡಿದದ್ದನ್ನು ಬದಲಿಸದಿರು, ಎಂದಿಗೂ ಕರ್ತವ್ಯಚ್ಯುತನಾಗದಿರು, ಸರ್ವದಾ ಮಧುರವಾಗಿ ಮಾತನಾಡುವಂತೆ ಎಚ್ಚರ ವಹಿಸು, ದುಷ್ಟರಿಗೆ ನಿನ್ನ ಹೃದ್ಗತವನ್ನು ತೋರದಿರು, ದುರ್ಮಾರ್ಗವನ್ನು ಹಿಡಿಯದಿರು, ಸ್ವಜನರಲ್ಲಿ ಭೇದ ಎಣಿಸದಿರು, ಪಾಪಕಾರ್ಯ ಮಾಡದಿರು, ಸತ್ಕಾರ್ಯಗಳನ್ನು ಮಾಡು, ಸದಾ ಶಂಭುವಿನ ಪಾದಗಳನ್ನು ಧ್ಯಾನಿಸು. ಈ ರೀತಿ ಹೇಳಿರೋದು ಇವತ್ತು ಕೂಡ ಅದು ಈ ನಮ್ಮ ಎಲ್ಲರಿಗೂ ಕೂಡ ಪ್ರಸ್ತುತ ಆಗಿರುವಂತಹ ಮಾತುಗಳನ್ನು ಅವಳು 1600ರಲ್ಲೇ ಕೆಳದಿ ಚೆನ್ನಮ್ಮಾಜಿ ಹೇಳ್ತಾಳೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ.
ಮಹಾರಾಷ್ಟ್ರ ಉಳಿಸ್ತೋಳೆ ಕೆಳದಿ ಚೆನ್ನಮ್ಮಾಜಿ. ಇವತ್ತು ಜನಸಾಮಾನ್ಯರಿಗೆ ಗೊತ್ತಾಗಬೇಕು, ಅಲ್ಲಿ ಗೊತ್ತಾಗಬೇಕು, ಇಲ್ಲಿ ಕನ್ನಡಕ್ಕೂ ಗೊತ್ತಾಗಬೇಕು. ವಿದ್ವಾಂಸರು ಹೇಳ್ತಾರೆ ಹೊರತು ಜನಸಾಮಾನ್ಯರಿಗೆ ಗೊತ್ತಾಗಲ್ಲ. ನೋಡಿ, ಇವೆಲ್ಲ ವಿಗ್ರಹಗಳನ್ನೆಲ್ಲ. ಇಕ್ಕೇರಿ ಅಘೋರೇಶ್ವರ ದೇವಸ್ಥಾನದ್ದು.
ಇದು ಕೆಳದಿ ವಂಶ ಹೇಗೆ ಅಂತ ಅನ್ನೋದು ಕೆಳದಿ ಚೌಡಪ್ಪ ನಾಯಕನಿಂದ ಹಿಡಿದು ರಾಣಿ ವೀರಮ್ಮಾಜಿಯವರೆಗೆ.
ವಂಶವೃಕ್ಷ.
ಆ ಕೆಳದಿ ಚೌಡಪ್ಪ ನಾಯಕನ ಗುರುಗಳೇ ನಮ್ಮ ಪೂರ್ವಿಕರ ವೆಂಕಟಾದ್ರಿ ಜೋಯಿಸರಂತ.
ಅವನ ಮಗಳಿಗೆ ನನ್ನ ಮಗಳಿಗೆ ಮದುವೆ ಬಂದಿದ್ರಲ್ಲ.
ಅವರು ಆನೆಗೊಂದಿಯಿಂದ ವಲಸೆ ಬಂದವರು. ವಲಸೆ ಬಂದಾಗ ಅವರು ಸಾಕಷ್ಟು ಇದನ್ನೆಲ್ಲ ತಂದಿದ್ದರು.
ಮದುವೆಗೆ ಬಂದಿದ್ದ. ಹೌದು.
ಅದರೊಳಗೆ ಎಷ್ಟೋ ಕಲೆಕ್ಷನ್ನೆಲ್ಲ ನಾವು ಇದು ಮಾಡಿ ಒಂದು ಮ್ಯೂಸಿಯಮ್ ನಮ್ಮ ಮನೆ ಪಕ್ಕದಲ್ಲೇ ಸತೀಶ್ ಚಂದ್ರನ್ನು, ಜೀವಿಕಾ ರಾವು, ರಾಮಕೃಷ್ಣ ಹೆಗಡೆಯವರು, ನಿಜಲಿಂಗಪ್ಪನವರು ಇವರೆಲ್ಲ ಸೇರಿಕೊಂಡು ನನಗೆ ಮುಂದಿರಿಸಿ ಮ್ಯೂಸಿಯಂ ಮಾಡ್ತಿದ್ರು. ನೋಡಿ, ರಾಣಿ ವೀರಮ್ಮಾಜಿ ಈ ಬುದ್ಧಿಜೀವಿಗಳೇನು ಮಾಡಿದ್ದಾರೆ, ಹೈದರಾಲಿ ಖಾನ್ನ ಇದು ಮಾಡಿ ಮೋಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಷ್ಟು ಸುಳ್ಳದು. ಆಕೆಯನ್ನು ಅವಮಾನ ಮಾಡಿಬಿಟ್ಟಿದ್ದಾರೆ ಬುದ್ಧಿಜೀವಿಗಳು. ಈ ಮೈಸೂರು ರಾಜ್ಯಕ್ಕಿಂತಲೂ ಕೆಳದಿ ರಾಜ್ಯ 4ರಷ್ಟು ದೊಡ್ಡದು. ಅಂಥ ದೊಡ್ಡ ಸಾಮ್ರಾಜ್ಯವನ್ನು ಈ ರೀತಿ ನಿರ್ನಾಮ ಮಾಡಿದವರು ಈ ಹೈದರಾಲಿ ಖಾನ್. ಆ ಹೈದರಾಲಿ ಖಾನ್ ಮೊಟ್ಟ ಮೊದಲು ಸೋಲಿಸಿದವಳೇ ವೀರಮ್ಮಾಜಿ. ಆನಂತರ ಅದನ್ನು ಇತಿಹಾಸವರು ತಿರುಚಿಬಿಟ್ಟಿದ್ದಾರೆ. ಅದನ್ನು ಹೈದರಾಲಿ ಖಾನ್ ಸೇನಾಧಿಪತಿ ಕಿರ್ಮಾನಿನೇ ಹೇಳ್ತಾನೆ ಆ ಮಾತು, ಅವನ ಸೇನಾಧಿಪತಿ ಅಂದಮೇಲೆ ಹೆಗ್ಗಳಿಕೆ ಎಷ್ಟಿದೆ ನೋಡಿ. ಈ ಒಂದು ದೃಷ್ಟಿಯಿಂದ ಈ ಬುದ್ಧಿಜೀವಿಗಳು ಹೇಳಿದಷ್ಟು ಸುಳ್ಳು. ಆಮೇಲೆ ಶೃಂಗೇರಿ ಜಗದ್ಗುರುಗಳ ಆಗಿನ ಕಾಲದ ಜಗದ್ಗುರು ನಿರೂಪ ಹೊರ್ತಿದ್ದಾರೆ ವೀರಮ್ಮಾಜಿ ನಿಷ್ಕಳಂಕಣೆ ಅಂತ. ಇಂಥ ಒಂದು ಸಾಮ್ರಾಜ್ಯ ಇತಿಹಾಸ ಕಣ್ಮರೆ ಮಾಡಲಿಕ್ಕೆ ಹೊರಟ್ಬಿಟ್ರು. ಈ ಕಣ್ಮರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನನ್ನ ಮುಂದೆ ನಾನು ಲಿಂಗಣ್ಣ ಕವಿ ಪೀಳಿಗೆಯಲ್ಲೇ ಸೇರಿದವನು ಆಸ್ಥಾನ ಕವಿಯಲ್ಲಿ. ಅದರೊಳಗೆ ನನ್ನ ಮುಂದಿಟ್ಕೊಂಡು ಮಾಡಿದ್ದಾರೆ. ಮೊದಲು ನಮ್ಮನೆ ಪಕ್ಕದಲ್ಲಿತ್ತು. ಆಮೇಲೆ ಸತೀಶ್ ಚಂದ್ರನ್ನು ಜೀವಿಕಾ ರಾವಲ್ಲಿ ಸೇರಿಕೊಂಡು ಹೊಸ ಬಿಲ್ಡಿಂಗ್ ಮಾಡ್ತಿದ್ರು. ಆ ಬಿಲ್ಡಿಂಗು ಈಗ ಸ್ವಲ್ಪ ಬಿದ್ದೋಗಿದೆ. ಅಲ್ಲಿಂದ ಈ ಇದಕ್ಕೆ ಬೊಮ್ಮಾಯಿ ನಿಜಲಿಂಗಪ್ಪನವರು ಇಬ್ಬರು ಸೇರಿ ಈ ಬಿಲ್ಡಿಂಗಿಗೆ ಗ್ರಾಂಟ್ ಕೊಡ್ತಿದ್ರು. ಈ ಬಿಲ್ಡಿಂಗ್ ಆಗಲ್ಲ. ಆಮೇಲೆ ಕೆಲವರು ಈ ಬುದ್ಧಿಜೀವಿಗಳು ಟ್ರಸ್ಟ್ನವರು ನನ್ನ ಮೋಸ ಮಾಡಿ ಬೆಂಗಳೂರು ಶಿಫ್ಟ್ ಮಾಡಿಸ್ಬೇಕು ಅಂತ ಪ್ರಯತ್ನ ಮಾಡಿದರು. ಅದಕ್ಕೆ ನಾನು ಹೋರಾಟ ಮಾಡಿದ್ದು ಅಂದರೆ ಅಷ್ಟಿಷ್ಟಲ್ಲ, ಹೈಕೋರ್ಟ್ ಚೀಫ್ ಜಸ್ಟಿಸ್ ನಮ್ಮ ಮನೆಗೆ ಬಂದು ಇಲ್ಲೇ ಇರಬೇಕು ಅಂತ ಹೇಳಿ ಅವರು ಇದು ಮಾಡಿದ್ದಾರೆ. ಆ ಒಂದು ನಾನೇನು ಯಾವ ಅಡ್ವೊಕೇಟನ್ನ ಇಟ್ಟಿಲ್ಲ, ಯಾರನ್ನೂ ಇಟ್ಟಿಲ್ಲ. ಅವರೇ ಬಂದು ನನಗೆ ರಾಮಾಜೋಯಿಸರು ಅವರೆಲ್ಲ ಸೇರ್ಕೊಂಡು ನನಗೆ ಇಲ್ಲಿ ನೋಡಿ ಇವೆಲ್ಲ ಇಂಥ ವಿಗ್ರಹಗಳು ಸಾಮಾನ್ಯವಾಗಿ ಹಳ್ಳಿಯಲ್ಲಿರೋ ಮ್ಯೂಸಿಯಮ್ಮು ಬಹಳ, ಅದು ಕೆಳದಿ ಜನ್ಮಸ್ಥಾನ, ಇಕ್ಕೇರಿ ರಾಜಧಾನಿ, ಬಿದನೂರು ರಾಜಧಾನಿ, ಕವಲದುರ್ಗ ರಾಜಧಾನಿ, ಇಂಥವನ ಕೆಳದಿ ಸಂಸ್ಥಾನವೇ ಪ್ರಾಮುಖ್ಯತೆ ಹೊರತು ಕೆಳದಿ ಸಂಸ್ಥಾನದಲ್ಲಿ ಕೆಳದಿಲ್ಲೇ ಇರಬೇಕು. ಇವಾಗ ಮೈಸೂರು ಅರಸರು ಏನು ಮಾಡಿದ್ರ ಅಂದರೆ ಶ್ರೀರಂಗಪಟ್ಟಣ ಸಂಸ್ಥಾನ ಇದ್ದರೆ ಶ್ರೀರಂಗಪಟ್ಟಣ ರಾಜಧಾನಿ ಅಂತ ಹೇಳಿದ್ರು. ಶ್ರೀರಂಗಪಟ್ಟಣ ರಾಜಧಾನಿ ಆಗಿತ್ತೆ ಹೊರತು ಸಂಸ್ಥಾನ ಅಂತ ಹೇಳಿಲ್ಲ. ಬೆಂಗಳೂರು ರಾಜಧಾನಿ ಆಗಿತ್ತೆ ಹೊರತು ಸಂಸ್ಥಾನ ಅಂತ ಹೇಳಿಲ್ಲ. ಈಗ 4 ಕೋಟಿ ರೂಪಾಯಿ ತಗೋತಾ ಇದ್ದಾರೆ ಮೈಸೂರು ಅರಸರು. ಅಂದ್ಮೇಲೆ ನಮ್ಮ ಕೆಳದಿ ಅರಸದ ವಿಚಾರದಲ್ಲಿ ಹೇಳಿದರೆ ಈ ಸಂಸ್ಥಾನ ನಮ್ಮ ಭಾರತದಲ್ಲಿ ಡೆಲ್ಲಿ ಒಳಗೆ ಕೂಡ ಕೆಳದಿ ಅರಸರ ಮಠ ಇದೆ. ಕಾಶಿಯಲ್ಲಿ ಕೂಡ ಬನಾರಸ್ನ ಜಂಗಮಾಡಿ ಮಠ ಮಾಡಿಕೊಟ್ಟವರು ಕೆಳದಿ ಅರಸರೇ. ಆಮೇಲೆ ಕೇರಳದ ಬಿಲಿಯಾಪಟ್ಟಂ ಇದೆಯಲ್ಲ, ಬಿಲಿಯಾಪಟ್ಟಂವರೆಗೂ ಕೆಳದಿ ರಾಜರು ವಿಸ್ತೀರ್ಣ. ಇಂಥ ಒಂದು ದೊಡ್ಡ ಸಾಮ್ರಾಜ್ಯದ ಕಣ್ಮರೆ ಮಾಡ್ತಾರೆ ಅಂತಂದರೆ ಇದು ನಮ್ಮ ಇತಿಹಾಸಕ್ಕೆ ಲೋಪ. ಎರಡನೇದಾಗಿ ಮಹಾರಾಷ್ಟ್ರನ ಉಳಿಸ್ಕೊಟ್ಟವರು ಕೆಳದಿ ರಾಣಿ ಚೆನ್ನಮ್ಮಾಜಿ. ಆ ಮಹಾರಾಷ್ಟ್ರ ವಿದ್ವಾಂಸರು ಹೇಳ್ತಾರೆ ಹೊರತು ಜನಸಾಮಾನ್ಯರು ಯಾರು ಹೇಳಿಲ್ಲ. ನಮ್ಮ ಜನಸಾಮಾನ್ಯರು, ಇಲ್ಲಿ ಜನಸಾಮಾನ್ಯರು ಹೇಳಬೇಕು, ಅಲ್ಲಿ ಜನಸಾಮಾನ್ಯರು ಹೇಳಬೇಕು. ಇದು ಟೆಕ್ಸ್ಟ್ ಬುಕ್ನಲ್ಲಿ ಬರಬೇಕು, ಬಂದರೆ ಬಹಳ ಒಳ್ಳೆಯದು.
ಚಿನ್ನಪಳ್ಳಿ ಗೊತ್ತಾ?
ನನ್ನ ಕಿವಿ ಕೇಳಲ್ಲ
ಚಿನ್ನಪಳ್ಳಿ ಮಸೀದಿ ಇಲ್ಲ.
ಎಲ್ಲ. ಹಳ್ಳಿಯಲ್ಲಿ ಇದೆ ಸಾಮಾನ್ಯ. ಈ ಕೆಳದಿ ಹಿಸ್ಟ್ರಿ ಫಾರಿನ್ನವ್ರು PhD ಮಾಡಿದ್ದಾರೆ. PhD ಮಾಡಿ ಅಲ್ಲಿ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದಲ್ಲಿ ಸಬ್ಮಿಟ್ ಮಾಡಿದ್ದಾರೆ. ಆದರೆ ಇಲ್ಲಿ ಮಾಡಿದವರು ಇಬ್ಬರೇ ಇಬ್ಬರು, ಡಾಕ್ಟರ್ ವೆಂಕಟೇಶ್ ಒಬ್ಬರು, ಕಾಶಿ ಮರಳೆ ಒಬ್ಬರು, ಇಬ್ಬರು PhD ಮಾಡಿದ್ದಾರೆ ಕನ್ನಡದಲ್ಲಿ. ಅವರೆಲ್ಲ ಎಲ್ಲ ಇಂಗ್ಲೀಷ್ನಲ್ಲಿ ಮಾಡಿದ್ದಾರೆ, ಅನ್ಪಬ್ಲಿಷ್ಡ್. ಇನ್ನೂ 100 ವರ್ಷ ಮಾಡೋಷ್ಟು ಕೆಲಸ ಇದೆ ಇಲ್ಲಿ.
ಚಿನ್ನಪಳ್ಳಿ.
ನೋಡಿ, ಇಲ್ಲಿ ಮಾರಿ ಹಬ್ಬ ಅಂತ ನಡೆಯುತ್ತೆ ಹಳ್ಳಿಯಲ್ಲಿ. ಮಾರಿ ಹಬ್ಬದ ಪೂರ್ವೋತ್ಸವಗಳನ್ನ ನಾವೆಲ್ಲ ಆ ಹಳ್ಳಿಯವರಿಗೆ ಸಾಂಸ್ಕೃತಿಕ ಜೀವನ ಹೇಗೆ ಬರಬೇಕು ಅಂತಂದ್ರೆ ನಾವು ತೋರಿಸ್ಬೇಕು. ನೋಡಿ, ಇವೆಲ್ಲ ಆ ಕಾಲದ ಮನೆ ಹೇಗಿತ್ತು, ಆ ಕಾಲದ ಇಟ್ಟಿಗೆಗಳು ಹೇಗೆ ಇದೆಲ್ಲ ತೋರಿಸುತ್ತೆ. ಎಲ್ಲ 16, 17ನೇ ಶತಮಾನಕ್ಕೆ ಸಂಬಂಧಪಟ್ಟಂತೆ.
ಇದನ್ನ ನೋಡಿ, ಅದೇ ಅವ್ರಿಗೆ ಗೊತ್ತಿದೆ ನೋಡಿ, ಚಿನ್ನದ ಪಳ್ಳಿ ಅಂತ ಹೇಳ್ತಾರೆ.
ಚಾಮುಂಡೇಶ್ವರಿ, ಚಾಮುಂಡೇಶ್ವರಿ
ಚಿನ್ನದ ಪಳ್ಳಿ,
ಅದು ಈ ಕೆಳದಿಯ ದೊಡ್ಡ ಸಂಕಣ ನಾಯಕ ಇಕ್ಕೇರಿ ಅಘೋರೇಶ್ವರ ದೇವಸ್ಥಾನಕ್ಕೆ ಮಾಡಿಕೊಟ್ಟಂತಹ ಕಳಶ.
ಆಗಿನ ಕಾಲದಲ್ಲಿ ಎಲ್ಲ.
ಅದನ್ನ 1611ರಲ್ಲಿ ರಣದುಲ್ಲಾ ಖಾನ್ ಅದನ್ನ
ಚಿನ್ನದ ಪಳ್ಳಿಲಿರೋ ಕಳಶ.
ಚಿನ್ನದ ಕಳಶ ಅಘೋರೇಶ್ವರ ದೇವಸ್ಥಾನ 1611ರಲ್ಲಿ.
ಇದು ಜೈನ ವಿಗ್ರಹ. ಇದು ಒಂದು ಹಳ್ಳಿ ಮೂಲೆ ಒಳಗಿತ್ತು, ಇಳಿ ಗ್ರಾಮ. ಇಳಿಲಿ ನಾರಾಯಣಪ್ಪನವರು ಅಂತ ಅವರು ಮುಂದ್ಕೊಂಡು ಎಲ್ಲ ಇದನ್ನೆಲ್ಲ ತರ್ತಾರೆ.
ನೋಡಿ, ನೀವು ಇವತ್ತು ಬಂದಿದ್ದು ಭಾಳ ಚಲೋ ಆಯ್ತು. ಮದುವೆಗೂ ನಾನು ಸಿಕ್ತೆ. ಇಲ್ಲಿ ನಿಮ್ಗೆ ಏನ್ ಬೇಕೋ ಅದು ಮಾಹಿತಿ ಇದೆ.
ಶೇಷಾದ್ರಿ ಭಟ್ರು.
ಇದು first of its kind museum in India ಅಂತೇಳಿ ಡೆಲ್ಲಿ ನ್ಯಾಷನಲ್ ಮ್ಯೂಸಿಯಂನವರು ಇದನ್ನ ರೆಕಗ್ನೈಸ್ ಮಾಡಿದ್ದಾರೆ.
ವೀರಪ್ಪ.
ಇದನ್ನೆಲ್ಲ ವಿಗ್ರಹಗಳನ್ನೆಲ್ಲ ಜೋಡಿಸ್ಬೇಕು. ಜೋಡಿಸಿ ಯಾವ ಕಾಲದಲ್ಲಿ ಹಾಗೆ ಶ್ವೇತಾಂಬರ ದಿಗಂಬರ ವಿಗ್ರಹ ಹಾಗೆ ಅಂತ ಮೂಲೆ ಒಳಗೆ ಒಂದೊಂದೇ ಭಿನ್ನ ಆಗಿತ್ತು ಅಂತ ನಾವು ಜೋಡಿಸ್ತೀವಿ. ಆಗಿನ ಕಾಲದ ನಾನು ಇದೇ ತೋಟದಾಗ ನಮ್ಮ ತಾಯಿ ಡೆಪ್ಟಿ ಕಮಿಷನರ್ ಮಗಳ ಎಲ್ಲ ಹಳ್ಳಿ ಕೊಟ್ಟಿದ್ದಾರೆ ಬೆಂಗಳೂರಿಂದ. ಕಾಂತರಾಜ ದಿವಾನ್ ರೊಳಗೆ ಸೆಕ್ರೆಟರಿ ಆಗಿದ್ದರೆ ನಮ್ಮ ತಾಯಿ ತಂದೆ
ನಾನು ಬೆಂಗಳೂರಿನಲ್ಲಿ ಬರ್ತೀನಿ, ಈಗ ಬಂದು ಫೋನ್ ಮಾಡ್ತೀನಿ.
ಕಾಂತರಾಜ ಅರಸಲ್ಲಿ ದಿವಾನ್ ಸೆಕ್ರೆಟರಿ ಆಗಿದ್ದರು.
ಒಂದು ಅರ್ಧ ಗಂಟೆ ಆಗಿದೆ, ಯಾರೋ ಬೈತಾರೆ.
ಇವರ ಮಗಳೇ ನಮ್ಮ ತಾಯಿ.
ಸರಿ ಸರಿ, ಹಾಂ, ಅಲ್ಲಿಗೆ ಬರ್ತೀನಿ.
ಆಗಿನ ಕಾಲದ ಕತ್ತಿಗಳು ಇದೆಲ್ಲ.
ಹಳೆ ಕತ್ತಿಗಳು.
ಈಗ ಕುವೆಂಪು ಯೂನಿವರ್ಸಿಟಿಗೆ ನಾನು without any financial assistant I have donated to the Kuvempu University. Kuvempu University ಕೊಟ್ಬಿಟ್ಟು, ಯಾಕೆಂದರೆ ಮುಂದೆ ನಡ್ಕೋಕ್ಕಾಗಲ್ಲ ನಮಗೆ ಅಂತೇಳಿ.
ಈ ಜಾಗ ಇವರು ಡೊನೇಟ್ ಮಾಡಿದ್ರು ಯೂನಿವರ್ಸಿಟಿಗೆ. ಇಂದಾಜು ಜಾಗನಿಗ ಡೊನೇಟ್ ಮಾಡಿದ್ದಾರೆ ಯೂನಿವರ್ಸಿಟಿಗೆ, ಈಗ ಕುವೆಂಪು ಯೂನಿವರ್ಸಿಟಿಗೆ. ಎಷ್ಟರಲ್ಲಿ ಅದು, ಎಷ್ಟನೇ ಇಸ್ವಿಲಿ ಗೊತ್ತಿಲ್ಲ ನನಗೆ.
ನೋಡಿ, ವಿಸಿಟರ್ಸ್ ಎಲ್ಲ ಬರ್ತಾ ಇದ್ದಾರೆ.
ವಿಸಿಟರ್ಸ್ ಇವರೆಲ್ಲ ಭಟ್ಕಳದಿಂದ ಬಂದಿದ್ದಾರೆ.
ಆಗಿನ ಕಾಲದ ಇಟ್ಟಿಗೆಗಳು,
ವಿಸಿಟರ್ಸ್ ಭಟ್ಕಳದಿಂದ ಬಂದ ವಿಸಿಟರ್ಸ್.
ಆಗಿನ ಕಾಲದ ಪಾತ್ರೆಗಳು, ಇವೆಲ್ಲ ಮನೆ ಮುಂದೆ ಹೋಗ್ತಾ ಮುಂದಿನ ಪೀಳಿಗೆಗೆ ಇದನ್ನು ಉಳಿಸಬೇಕು ನಾವು.
ಹಲೋ ಹಲೋ,
ನೋಡಿ, ಆಗಿನ ಕಾಲದ ಒಂದು ಬೃಂದಾವನ ಇದು ಬಹಳ ಅಪರೂಪವಾದ್ದು. ಇಲ್ಲ ಜಯಚಾಮರಾಜನ ಒಡೆಯರ ಪತ್ರಗಳಿವೆ. ರಾಜಾರಾಯ ರಾಜಗೋಪಾಲಾಚಾರ್ಯ ಪತ್ರ ಇದೆ. ರಾಜಗೋಪಾಲಾಚಾರ್ಯ ಪತ್ರಗಳು ನೋಡಿ, ರಾಜಗೋಪಾಲಾಚಾರ್ಯ ಆಗಿನ ಕಾಲದ ಫೌಜ್ದಾರರು, ಆಗಿನ ಕಾಲದ ಎಲ್ಲ ಮಂತ್ರಿಗಳು ಇದೆಲ್ಲ ಇಟ್ಕೋರೆಲ್ಲ ಬರೆದಿರೋಂಥ ಪತ್ರ ವ್ಯವಹಾರಗಳು.
ಈ ಮೇಡಮ್ ಒಂದು ಬರ್ಲಿಲ್ಲ ಈ ಮೇಡಮ್ ಒಂದು ಬರ್ಲಿಲ್ಲ.
ಈ ಕೆಳದಿ ಇತಿಹಾಸ ಇಟಲಿ ಮ್ಯೂಸಿಯಂನಲ್ಲಿದೆ. ಪೀಟರ್ ರಾವಲ್ ಅನ್ನೋನು ಇಲ್ಲಿ ಬಂದು ಕೆಳದಿ ಇತಿಹಾಸವನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾನೆ. ಅದು ಇಟಲಿ ಭಾಷೆಯಲ್ಲೇ ಇದೆ, ನಾವು ಅದನ್ನು ಕನ್ನಡದಲ್ಲಿ.
ಇದೆಲ್ಲ ನೋಡಿ, ಆಗಿನ ಕಾಲದ ಪಂಚಾಂಗಗಳು, ಆಗಿನ ಕಾಲದ ಪತ್ರ ವ್ಯವಹಾರ, ಮಹಾರಾಜರ ಲಗ್ನ ಪತ್ರಿಕೆ ಹೇಗೆ ಮಾಡ್ತಾಯಿದ್ರು ಅನ್ನೋದೆಲ್ಲ ಇದೆಲ್ಲ ಫೌಜ್ದಾರ್ ಪತ್ರಗಳು. ಕೆಳದಿ ಅರಸರಲ್ಲಿ 53 ಪಾಳೆಗಾರರು ಇದ್ದರು. ಆ 53 ಪಾಳೆಗಾರರು ಒಬ್ಬರಿಗೊಬ್ಬರು ಪಾಳೆಗಾರರಲ್ಲಿ ಪತ್ರ ವ್ಯವಹಾರ ನಡೀಬೇಕಾದ್ರೆ ಇಂಥದ್ದೆಲ್ಲ ಇತ್ತು. ಎಲ್ಲ ಕಡತಗಳು ಅಂತ, ಕಡತಗಳ ಮೇಲೆ ಆ ಕಡತಗಳಲ್ಲಿ ಬರ್ತದೆ. ಆ ಕಡತ ಓದೋರು ಯಾರೂ ಇಲ್ಲ. ನನಗೆ ಹೈಕೋರ್ಟ್ ಅಡ್ವೈಸರ ಮಾಡಿದ್ರು ನನ್ನ ಕಡತ ಓದೋದು. ನೋಡಿ, ಇವೆಲ್ಲ ಕಾಯಿನ್ಸ್, ನಾಣ್ಯಗಳು. ಕೆಳದಿ ಅರಸ ಕಾಲದಲ್ಲಿ 8 ಬಗೆಯ ನಾಣ್ಯಗಳಿತ್ತು. ಇವೆಲ್ಲ ನೋಡಿ, ಆಗಿನ ಕಾಲದ ಪಂಚಾಂಗಗಳು. ನಮ್ಮ ಪೂರ್ವಿಕರ ಪಂಚಾಂಗ ಕೂಡ ಮಾಡ್ತಾಯಿದ್ರು. ಆ ಪಂಚಾಂಗದ ಪೇಂಟಿಂಗ್ಸ್ ಎಷ್ಟು ಚೆನ್ನಾಗಿತ್ತು ನೋಡಿ.
ನಿಮ್ಮಲ್ಲಿ ಏನಾದ್ರು ಓಲೆಗರಿ ಎಲ್ಲ ಇದೆಯಾ?
ನಮ್ಮ ಇದು ಭಾಳ ಅಪರೂಪವಾದ್ದು.
ಇಲ್ಲ, ನೀವು ಹೇಳ್ದಂಗೆ ಹುಡುಕ್ಬೇಕು.
ಹಾಂ,
ಮಡಿಕೇರಿಯಲ್ಲಿ ಒಂದು ಕಡತದ ಆಫೀಸ್ ಇತ್ತು.
ಯಾವಾಗಲೂ ವಿಚಾರ ಮಾಡಿಲ್ಲ ನಮ್ಮಲ್ಲಿ ಕಡಿಮೆ.
ಕೆಳದಿ ಇತಿಹಾಸ ಗೊತ್ತಿತ್ತ ನಿಮಗೆ?
ಆಫೀಸ್ನಲ್ಲಿ ಜಮೀನಿನ ಅಳತೆಗಳು ಎಲ್ಲ ಇದರೊಳಗೆ.
ಕೆಳದಿ ಇತಿಹಾಸ ಒಬ್ಬ ಮಹಿಳೆ 25 ವರ್ಷ 6 ತಿಂಗಳು 20 ದಿವಸ ಆಡಳಿತ ನಡೆಸಿದಾಳೆ ಭಾರತದಲ್ಲಿ ಅಂದರೆ, ಪ್ರಪಂಚದಲ್ಲಿ ಅಂದರೆ ಕೆಳದಿ ಚೆನ್ನಮ್ಮಾಜಿ ಮಾತ್ರ. ಆದರೆ ನಮ್ಮ ಯಾವ ಮಹಿಳೆಯರು ಕೂಡ ಕೆಳದಿ ಚೆನ್ನಮ್ಮಾಜಿ ಹೆಸರು ನೆನ್ಪಿಟ್ಕೊಂಡಿಲ್ಲ. ಅವರಿಬ್ಬರ ಹೆಸರು ನೆನ್ಪಿಟ್ಕೊಂಡಿದ್ದಾರೆ. ಅವರು ಕಿತ್ತೂರು ಚೆನ್ನಮ್ಮ, ಇನ್ನೊಬ್ಬರು ನಮ್ಮ ಪ್ರಧಾನಿಗಳ ಮನೆಯ ಚೆನ್ನಮ್ಮ. ಆದರೆ ಕೆಳದಿ ಚೆನ್ನಮ್ಮ ಯಾರಿಗೂ ಅಪರಿಚಿತಳಾಗಿ ಉಳಿದಿದ್ದಾಳೆ ಅವಳು.
ಆಶೀರ್ವಾದ ಮಾಡಬೇಕು.
ಅದಕ್ಕೆ ಸಂಬಂಧಪಟ್ಟ ಹಾಗೆ. ಆಮೇಲೆ ನಿಮ್ಮಲ್ಲಿ ಭೂಮಿ ಇದ್ದರೆ ಭೂಮಿಯನ್ನು ಇಳಿಭಾಗ ಮಾಡಿ ಸರ್ಕಾರದಿಂದ ಬೀಜವನ್ನು ಬೆಳೆಸಿ ಕೊಟ್ಟು ಬೆಳೆಸಿ ಆವರೇಜ್ ತೆಗೆದು ಒಂದು ಬಾಂಡನ್ನು ಹಾಕಿ ಒಂದು ಅಳತೆಯನ್ನು ಮೊದಲ ಬಾರಿಗೆ ರೂಪಿಸಿದವರು ಕೆಳದಿ ಶಿವಪ್ಪನಾಯಕ. ಅಲ್ಲಿವರೆಗೆ ಕೂಗಳತೆ, ಕೋಲಳತೆ, ಮಾರಳತೆ ಅಂತ ಹೇಳಿತ್ತು. ಇವನು ಮೊದಲ ಬಾರಿಗೆ ಭೂಮಿಯನ್ನು ಒಂದು ಅಳತೆ ಮಾಡುವ ವ್ಯವಸ್ಥೆಯನ್ನು ಮಾಡಿದ. ಹಾಗಾಗಿ ಶಿಸ್ತಿನ ಶಿವಪ್ಪನಾಯಕ ಅಂತ ಹೇಳ್ಬಿಟ್ಟು ಅವನಿಗೆ ಹೆಸರು ಬಂತು. ಹಾಗೆ ಈ ದೇವಸ್ಥಾನದಲ್ಲಿ ನೀವು ಅವತ್ತು ಅಳತೆ ಮಾಡ್ತಾ ಇದ್ದಂತಹ ಒಂದು ಮೆಜರ್, ಒಂದು ಫುಟ್ರೋಲನ್ನು ನೋಡ್ಬೋದು ನೀವು, ದೇವಸ್ಥಾನದಲ್ಲಿದೆ. ಅಲ್ಲಿ ಸಂಗೀತಕ್ಕೆ ಸಂಬಂಧಪಟ್ಟಾಗೆ, ಕರ್ನಾಟಕ ಸಂಗೀತಕ್ಕೆ ಸಂಬಂಧಪಟ್ಟಾಗೆ ಅಪರೂಪದ ಶಾಸನ ಸಿಕ್ಕಿರೋದು ಕೆಳದಿನಲ್ಲಿ. ಗಂಡಬೇರುಂಡನ ಶಿಲ್ಪ, ಅಪರೂಪದ ಸುಂದರವಾದಂತಹ ಗಂಡಬೇರುಂಡನ ಶಿಲ್ಪವನ್ನು ಗಮನಿಸಿರುವಂಥದ್ದು ಕೆಳದಿನಲ್ಲಿ.
ಕಾಣಿಸುವಂಥದ್ದು.
ರಾಜ್ಯವನ್ನು ಆಳಿದ ಅಧಿಪತಿಗಳು ಚೆನ್ನಮ್ಮ, ಕೆಳದಿ ರಾಣಿ ಚೆನ್ನಮ್ಮ.
ರಾಣಿ ಚೆನ್ನಮ್ಮ
ನೀವು ಆ ಸಮಯದಲ್ಲಿ ಬಂದಾಗ ಇಷ್ಟು ಇರಲಿಲ್ಲ.
25 ವರ್ಷ ಅಲ್ಲ.
ಅದು ಆ ಮ್ಯೂಸಿಯಂ ಮತ್ತು ಆ ಬಿಲ್ಡಿಂಗ್ನಲ್ಲಿ.
25 ವರ್ಷ
ಇಂಡಿಯಾದಲ್ಲಿ ಮಹಿಳೆ ಒಬ್ಬರು ಮಾಡಿದ್ದೆ ಕೊಡ್ತಾರೆ.
ಇಂಡಿಯಾದಲ್ಲ, ವಿಕ್ಟೋರಿಯಾ ಕೂಡ ಅಷ್ಟು ವರ್ಷ ಆಡಳಿತ ನಡೆಸಿಲ್ಲ.
ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳಿ.
ಕೂಡ ಒಬ್ಬ ಮಲೆನಾಡಿನ ರಾಣಿ 25 ವರ್ಷ ಆಡಳಿತ ನಡೆಸ್ತಾಳೆ ಅಂದ್ರೆ ಸುಲಭನ ಸರ್?
ಇವ್ರು ಭಟ್ಕಳ
ನಿಮ್ಗೆ ಏನಾಗ್ತದೆ?
ಅಲ್ವಾ? ಅವ್ರಿಗೆ ಏನು ಬೆನ್ನೆಲುಬು ಇರುತ್ತೆ, ಏನು ಸಪೋರ್ಟ್ ಇರುತ್ತೆ? ಸಹಗಮನ ಇತ್ತು. ಸಹಗಮನ ಪದ್ಧತಿಯನ್ನು ವಿರೋಧಿಸುವಂತಹ ಕೆಲಸ ಮಾಡಿ ಮೊದಲ ಬಾರಿಗೆ ಸಹಗಮನ ಪದ್ಧತಿಯನ್ನು ವಿರೋಧಿಸಿ, ನಾವಿವತ್ತು ಲಾರ್ಡ್ ವಿಲಿಯಂ ಬೆಂಟಿಂಕ್, ಆಮೇಲೆ ರಾಜಾ ರಾಮಮೋಹನ್ ರಾಯ್ ಇವರನ್ನೇ ನೆನಪಿಸ್ಕೊತೀವಿ.
ನಮಸ್ಕಾರ ಮಾಡಿ.
ಆದರೆ ಮೊದಲ ಬಾರಿಗೆ ಸಹಗಮನ ಪದ್ಧತಿಯನ್ನು ನಿಲ್ಲಿಸುವಂತಹ ಕೆಲಸ ಮಾಡೋದಕ್ಕೆ ಮುಂದಡಿ ಇಟ್ಟವರು ಕೆಳದಿ ಚೆನ್ನಮ್ಮ. ತನ್ನ ದತ್ತುಪುತ್ರನನ್ನ ಎದುರಿಗಿಟ್ಕೊಂಡು ಆಡಳಿತ ನಡೆಸೋದು ಆಯಿತು. ಮೊದಲ ಬಾರಿಗೆ ದತ್ತುಪುತ್ರನನ್ನ ಆಡಳಿತಕ್ಕೆ ಬಂದ ಮೇಲೆ ಆಡಳಿತಕ್ಕೆ ತಗೊಂಡವಳು ಕೆಳದಿ ಚೆನ್ನಮ್ಮ. ಬಸಪ್ಪ ನಾಯಕನನ್ನ ಅವಳ ಆಡಳಿತಕ್ಕೆ ಬಂದ ಮೇಲೆ ದತ್ತುಪುತ್ರನಾಗಿ ತಗೊಂಡಾಳೆ. ಔರಂಗಜೇಬ್ ಅವರ ಮೊದಲ ಬಾರಿಗೆ ಶಿವಾಜಿಯ ಮಗ ರಾಜಾರಾಮನಿಗೆ ರಕ್ಷಣೆ ಕೊಡೋದ್ರ ಮೂಲಕ ಇಡೀ ಮಹಾರಾಷ್ಟ್ರವನ್ನು ಉಳಿಸುವಂತಹ ಕೆಲಸ ಮಾಡಿದ ಕೆಳದಿ ಚೆನ್ನಮ್ಮ. ಅಲ್ಲಿವರೆಗೆ ಇಲ್ಲದೆ ಅಕಸ್ಮಾತ್ ಕೆಳದಿ ಚೆನ್ನಮ್ಮ ಶಿವಾಜಿ ಮಗ ರಾಜಾರಾಮನಿಗೆ ರಕ್ಷಣೆ ಕೊಟ್ಟಿರಲಿಲ್ಲ ಅಂತ ಹೇಳಿ ಅಂದರೆ, ಸೊ ಅವಾಗ ಮಹಾರಾಷ್ಟ್ರ ಉಳಿತಾನೇ ಇರಲಿಲ್ಲ.
ಈ ಕುಂಬಳೆನೂ ಒಂದು ಹೆಸರು ಹಾಕಿದಾರಲ್ಲ, ರಾಣಿ ಚೆನ್ನಮ್ಮ ಕುಂಬಳೆ, ಕಾಸರಗೋಡಲ್ಲಿ
ಹೌದು, ಕುಂಬಳೆ ಅಲ್ಲಿವರೆಗೂ, ಕಾಸರಗೋಡು ಹತ್ರ ಕುಂಬಳೆವರೆಗೆ, ಕುಂಬಳೆನಲ್ಲಿ
ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಶಿವಪ್ಪ ನಾಯಕನ ಕಾಲದಿದ್ದು
ಹೌದು ಖಂಡಿತ. ಅಲ್ಲಿ ಈ ಬಸಪ್ಪ ನಾಯಕನಿಗೆ ಮಕ್ಕಳಾಗದೇ ಇದ್ದಾಗ ಅಲ್ಲಿ ಹಾಲು ತುಪ್ಪಕ್ಕೆ ಅಂತ ಹೇಳಿ ಸ್ವಲ್ಪ ಭೂಮಿಯನ್ನು ಉಂಬಳಿ ಬಿಡ್ತಾರೆ
ಇದು ನೋಡಿ,
ಕುಂಬಳೆ,
ಕುಂಬಳೆ, ಆ ಕೊಡಗಿನ ಕೇಳುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ.
ಕೇರಳ. ಕೇರಳ
ಅದೆಲ್ಲ ಆ್ಯಕ್ಚುಲಿ ನಿಮಗೆ ಕೆಳದಿ ರಾಜ್ಯ ಇದೆಯಲ್ಲ, ಅತಿ ಅತಿ ವಿಶೇಷವಾದದ್ದು.
ಇದು ಪೇಂಟಿಂಗ್ ಇದೆಯಲ್ಲ, ಒಂದೊಂದು ಎಲೆ ಅಲ್ಲಿಂದ ಹಾಕಿ ಮಾಡ್ತಾರೆ.
ವ್ಯಾಪ್ತಿ ಎಲ್ಲಿವರೆಗೆ ಬರ್ತಿತ್ತು?
ಕಾಸರಗೋಡಿಂದ ಮುಂದೆ ತಲಚೇರಿ,
ಅಲ್ಲಿವರೆಗೆ, ಇಲ್ಲಿಂದ
ತಲಚೇರಿಯಲ್ಲಿ ಅಡ್ಮಿನಿಸ್ಟ್ರೇಟರ್ ಹೆಸರು ಸೂರಪ್ಪಯ್ಯ ಅಂತ.
ಅಂದ್ರೆ ಮನುಷ್ಯ ಕೊಡಾಗಿ
ಇಲ್ಲಿ ಗೋವಾದ ಹತ್ರ ಸದಾಶಿವಗಡ, ಇಲ್ಲಿ ಹೊಳಲ್ಕೆರೆ, ಅಲ್ಲಿ ಹರಪನಹಳ್ಳಿ, ಈ ಕಡೆ ನಿಮ್ಮ ತುಮಕೂರು ಹತ್ರ ಶಿರಾ,
ಎಲ್ಲ ಆರು ಮೇಲೆ ಜನ್ಮದಲ್ಲಿ ಮಾಡ್ತಾ ಇರಲಿಲ್ಲ. ಆದರೆ ಬೇಗ
ಬೌಂಡ್ರಿ.
ಶಿರಾ, ಈ ಕಡೆ ಗದಗ್ ಡಂಬಳ, ಈ ಕಡೆ
ಜನ ಬರ್ತಾರೆ.
ಪೇಂಟಿಂಗ್ ಏನು ಪೇಂಟ್ ಏನಿದು?
ಇದು ಸಕಲೇಶ್ಪುರ. ಇಷ್ಟು ಕರ್ನಾಟಕದ 13 ಜಿಲ್ಲೆಗಳ ಆಡಳಿತ.
ಇಲ್ಲ, ಇದು ಇದನ್ನೆಲ್ಲ ನಾವು
ಈ ಮೈಸೂರು ಮಹಾರಾಜರ ಗಿಂತ ದೊಡ್ಡದು, ಅವ್ರ ರಾಜ್ಯಕ್ಕಿಂತ
ಕರ್ನಾಟಕದ ಇವತ್ತಿನ ಕರ್ನಾಟಕ 6 ಜಿಲ್ಲೆಗಳ ಆಡಳಿತ, 6 ಜಿಲ್ಲೆಗಳ ಆಡಳಿತ.
ಪೇಂಟಿಂಗ್
ಹೌದು,
ದೊಡ್ಡದಿದು.
ಪರಿಚಯ ಆಗುತ್ತೆ. ಇದು ಬಣ್ಣ ಇದೆಯಲ್ಲ, ಕೆಲವು ಎಲೆಗಳಿರುತ್ತಲ್ಲ,
ಮೈಸೂರು ರಾಜ್ಯಕ್ಕಿಂತ ದೊಡ್ಡದು. ಅವರ ಆಡಳಿತದಲ್ಲಿ
ಬಟ್ ಸುದ್ದಿ ಜಾಸ್ತಿ ಅದೇ ಇದೆ ಪ್ರಚಾರ.
ಆ ಎಲೆಗಳ ಅವರ ಬಣ್ಣ ಇದೆಯಲ್ಲ,
ಯಾಕೆಂದ್ರೆ ಸ್ವಾತಂತ್ರ್ಯ ನಂತರದಲ್ಲಿ ಕೂಡ ಅವರು ತಮ್ಮನ್ನು ಗುರುತಿಸ್ಕೊಳ್ಳೋದಕ್ಕೆ ಅವಕಾಶವಾಯಿತು ಅವರಿಗೆ,
ಮಹಾರಾಜರಿಗೆ, ನಮ್ಮ ಮೈಸೂರು ಮಹಾರಾಜರು.
ಮೈಸೂರು ಮಹಾರಾಜರಿಗೆ.
ಇವರಿಗಿಲ್ಲ,
ಇವರಿಗೆ ಅವಕಾಶ ಎಲ್ಲಿ ಬಂತು? 1763ರಲ್ಲಿ ಅವನತಿ ಹೊಂದಿದ ಮೇಲೆ ಇವ್ರ ಬಗ್ಗೆ ಕೇಳೋರು ಯಾರು ಬೇಕು?
ಇವರು ವಿಚಾರನೆ ಹೇಳೋರಿಲ್ಲ,
1962 ಬೇಕಾಯ್ತು ಗುಂಡಾಜ ಯಾರು ಕೆಳದಿ ಇತಿಹಾಸವನ್ನ ಪುನರ್ ಅಧ್ಯಯನಕ್ಕೆ ಒಳಪಡಿಸಬೇಕಾಯ್ತು.
ಪ್ರಚಾರ ಸಿಗ್ಲಿಲ್ಲ ಜಾಸ್ತಿ.
ನೋಡಿ, ನಾನು ಅವ್ರನ್ನ ಕೇಳಿದೆ, ನಿಮಗೆ ಚಿನ್ನಪಳ್ಳಿ ಗೊತ್ತಾ ಅಂತ. ಅಲ್ಲಿ ಆ್ಯಕ್ಚುಲಿ ಅದೊಂದು ಜಾನಪದೀಯ ನೆಲೆಯಲ್ಲಿ ಗುರುತಿಸುವಂತಹ ಒಂದು ಐತಿಹ್ಯ ಚಿನ್ನಪಳ್ಳಿ, ಇಲ್ಲಿ ಚಿನ್ನ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಆದರೆ ಇವತ್ತು ಕೂಡ ಈ ತಲೆಮಾರವರೆಗೂ ಕೂಡ ಅಲ್ಲಿ ಚಿನ್ನಪಳ್ಳಿ ಅಂದರೆ ಚಿನ್ನದ ಆಭರಣವನ್ನು ತಗೊಂಡೋಗಿದ್ರು ಅಂತ ಹೇಳ್ತಾರೆ.
12 ಅವರ್ಸ್ ಓವರ್ ಮೇಲೆ ಹೋಗ್ಬೇಕು. ಇದೆ ಈ ಕಡೆ ಈ ಸ್ಪೀಡ್ ಅಪ್.
ಇಲ್ಲ ಇಲ್ಲ,
ಗಾಂಧಿ ಬಂದ ಮೇಲೆ ಎಲ್ಲ ಬದಲಾವಣೆ.
ಇದು ಯಾವುದೋ ಬಣ್ಣದಿಂದ
ಹೂವಿನ ರಸದಲ್ಲಿ ಬರೆದಿರೋದೆಲ್ಲ ಲಕ್ಷಾಧ್ವರ ವಿಜಯ ಅಂತ, ಲಕ್ಷಾಧ್ವರ ವಿಜಯ ಅಂತ ಹೇಳಿ ಹೂವಿನ ರಸದಲ್ಲಿ ಬರೆದಿರುವಂತಹದ್ದು ಇದೆಲ್ಲ.
ಹೂವಿನ ಹೂವಿನ ರಸ ಅಲ್ಲ, ಈ ಬಣ್ಣ ಹೋಗಲ್ಲ, ಇದು ಈಗ ಮಾಡೋಕ್ಕಾಗಲ್ಲ. ಹೂವಿನ ರಸದಲ್ಲಿ ಮಾಡಿದ್ದು.
ಹೂವಿನ ಹೆಸರು.
ಹೆಸರು.
ದಾಸವಾಳ, ಮಂದಾರ, ಈ ರೀತಿಯ ಹೂವಿನ ಹೆಸರು. ನೋಡಿ, ಈ ಫೋಟೋದಲ್ಲಿ ಫುಲ್ ವರ್ಲ್ಡ್ ಅನ್ನು ಅನ್ವರ್ಸಕ್ಕೆ ಟ್ರೈ ಮಾಡ್ತಾರೆ.
ಟೈಮ್ ಓವರ್.
ಹಾರ್ಟ್ನಲ್ಲಿ ಇಂಡಿಯಾ ಇದೆ, ಎಡಗೈನಲ್ಲಿ ಆಸ್ಟ್ರೇಲಿಯಾ, ಬಲಗೈನಲ್ಲಿ ಕೆನಡಾ, ತಲೆ ಮೇಲೆ ಸ್ಕಾಟ್ಲ್ಯಾಂಡ್, ಐರ್ಲ್ಯಾಂಡ್, ಸ್ಕರ್ಟಲ್ಲಿ ಅಮೆರಿಕನ್ 14 ಕಾಲನೀಸ್, ಅಟ್ಲಾಂಟಿಕ್ ಸಮುದ್ರದಲ್ಲಿ ನಿಂತ್ಕೊಂಡಿರೋದು, ಅವಳ ಫೇಸ್ ಇಂಗ್ಲೆಂಡ್, ಸುತ್ತಲೂ
ಇಲ್ಲಿ
ಇದ್ಯಾರು ಬರ್ದಿರೋದು?
ಸೂರ್ಯ. ಎಸ್ ಕೆ ಲಿಂಗಣ್ಣಯ್ಯ ಅಂತ ಇವರ ನಮ್ಮ ಅಜ್ಜಿಯ ತಂದೆ. ಹಾರ್ಟ್ನಲ್ಲಿ ಇಂಡಿಯಾ ಇಟ್ಟಿದಾರಲ್ಲ, that's good image. ಒಬ್ಬ ಬ್ರಿಟಿಷ್ ರಾಣಿ ಇಂಡಿಯಾನ ತನ್ನ ಹಾರ್ಟಿಗೆ ಕಂಪೇರ್ ಮಾಡ್ಕೊಂಡು ಇದು ಮಾಡ್ತಾಳೆ ಅಂತ. ನಾವು ನಮ್ಮ ಮಕ್ಕಳಿಗೆ ಇವತ್ತು ಬೇರೆ ಭಾರತವನ್ನು ಪ್ರೀತಿಸೋದಕ್ಕೆ ನಾವು ಹೇಳ್ತಾ ಇದ್ದೀವಾ? ನಮ್ಮ ಊರನ್ನು ಪ್ರೀತಿಸೋದಕ್ಕೆ ನಾವು ಹೇಳ್ತಾ ಇದ್ದೀವಾ?
ಇದು ಏನು ಸರ್, ಅಮೆರಿಕಾದವರು ಲವ್ ಥಾಮ್ಸನ್ ಅವರು 3 ಲಕ್ಷ ರೂಪಾಯಿ ಕೇಳಿದ್ರು
ನಮ್ಮ ಊರಿನ ಬಗ್ಗೆ ನಮ್ಮ ಮಕ್ಕಳಿಗೆ ಹೇಳೋದು. ಆದರೆ ಅವಳು ಒಬ್ಬ ಬ್ರಿಟಿಷ್ ರಾಣಿ ಇಂಡಿಯಾಕ್ಕೆ ತನ್ನ
ಆಗ.
ಇಷ್ಟು ಕೊಟ್ಟರೆ ವೀರೇಂದ್ರ 5 ಕೋಟಿ ಬರ್ತಿದ್ರು.
ಹಾರ್ಟಿಗೆ ಸ್ಥಾನವನ್ನು ಕೊಡ್ತಾ ಇದ್ದಾಳೆ.
ಇದು ಭಗವದ್ಗೀತೆ 18 ಅಧ್ಯಾಯವನ್ನು ಒಂದೇ ಫೋಟೋದಲ್ಲಿ,
ನೋಡಿ, ಇದರಲ್ಲಿ ಭಗವದ್ಗೀತೆ 18 ಅಧ್ಯಾಯ ಸಂಪೂರ್ಣ ಅಕ್ಷರದಲ್ಲಿ ಬರೀತಾರೆ. ಧರ್ಮಕ್ಷೇತ್ರ ಕುರುಕ್ಷೇತ್ರ ಎನ್ನುವ ಪದ್ಯ ಬಾವುಟದಲ್ಲಿ, ಶಿಷ್ಯಸೇಹಂ ಸ್ವಾಹಿಮಂತವಂ ಪ್ರಬಂಧಂ ಆ ಕೃಷ್ಣನ ಚಾವಟಿನಲ್ಲಿ, ಕ್ಲೈಬ್ಯಂ ಬಾಸ್ಮಗನ ಪ್ರಾಪ್ತ ಅನ್ನುವಂತಹ ಒಂದು ಪದ್ಯ ಆ ಅರ್ಜುನ ಕೈ ಮುಕ್ಕೊಂಡಿರೋ ಭಾಗದಲ್ಲಿ 18 ಅಧ್ಯಾಯ ಭಗವದ್ಗೀತೆಯನ್ನು ಈ ಫೋಟೋದಲ್ಲಿ ಅಳವಡಿಸಕ್ಕೆ ಟ್ರೈ ಮಾಡ್ತಾರೆ.
18 ಅಧ್ಯಾಯ ಒಂದೇ ಫೋಟೋದಲ್ಲಿ ಅಳವಡಿಸಿದ್ದಾರೆ. ಆ 18 ಅಧ್ಯಾಯದಲ್ಲಿ ಮೇಲಕ್ಕೆ ಬಂದು ಈ
ನೋಡಿ, ಇವರು ಸೆವೆನ್ ವಿಶ್ವೇಶ್ವರಯ್ಯನೋ ವಿಶ್ವೇಶ್ವರಾಯನೋ ಅನ್ನೋದಕ್ಕೆ ವಿಶ್ವೇಶ್ವರಯ್ಯ ಅವರದ್ದು ಓನ್ ಹ್ಯಾಂಡ್ ರೈಟಿಂಗಿನ ಒಂದು ಪತ್ರ ಇದು. ಅವರ ಸಿಗ್ನೇಚರ್ ಇದೆ ಅಲ್ಲಿ, ನೀವು ಗಮನಿಸಿದರೆ ಅಲ್ಲಿ ವಿಶ್ವೇಶ್ವರಾಯ ಅಂತ ಹೇಳ್ಬಿಟ್ಟಿದೆ ಅಲ್ಲಿ.
ಓ, ಅವ್ರದ್ದು ಹೆಸರು ಅಯ್ಯ ಅಲ್ಲ,
ವಿಶ್ವೇಶ್ವರಾಯ. ಇದೆಲ್ಲ ಕವಲೆದುರ್ಗ, ಭುವನಗಿರಿ ದುರ್ಗದ
ಕೌಲೆದುರ್ಗ.
ಇದು ಕೆಳದಿ ಚೆನ್ನಮ್ಮಗೆ ಸೇರ್ತಲ್ಲ.
4ನೇ ರಾಜಧಾನಿ.
ಬಾ,
ನೋಡಿ, ಇವಳೇ ಚೆನ್ನಮ್ಮಾಜಿ, ಇವಳು ಚೆನ್ನಮ್ಮಾಜಿ. ಶಿವಾಜಿಯ ಮಗ ರಾಜಾರಾಮ, ಅವನನ್ನು ಕರ್ಕೊಂಡು ಬಂದಂತಹ ಘೋರ್ಪಡೆ ಮಾಧವರಾವ್. ಇದು ಈ ಕೆಳದಿ ದೇವಸ್ಥಾನದಲ್ಲಿ ಇದೆ.
ಮೇಲೆ ಬೇಕಾದ್ರೆ
ಭುವನಗಿರಿ
ನಿಮಗೆ ನೋಡಕ್ ಆಗ್ತಾ ಇಲ್ಲ ಅವ್ರಿಗೆ. ಇಲ್ಲೆಲ್ಲ ಬಾಕ್ಸ್ ಅಲ್ಲಿ ಇರೋದೆಲ್ಲ ತುಂಬಾ ಚೆನ್ನಾಗಿದೆ. ಏನ್ ಸರ್
ಬನ್ನಿ, ಇದು ಹಳೆ ಕಾಲದ್ದು, ಬನ್ನಿ ಹೋದ.
ಇದು ಕೆಳದಿಯ ಅರಸರು ಗದಗ ತೋಂಟದಾರ್ಯ ಮಠಕ್ಕೆ ಕೊಟ್ಟಂತಹ ಚಿನ್ನದ ಪಾದುಕೆ.
ಇದೇ ಬಟ್ಟೆ
ಇದು ಕೆಳದಿಯ ಅರಸರ ಕಾಲದಲ್ಲಿ ಈ ಸೋಲ್ಜರ್ಸ್ ಬಳಸ್ತಾ ಇದ್ದಂತಹ ಬಟ್ಟೆಗಳು ಈಗ ಅಗೈನ್ ಇವತ್ತಿನ ಮತ್ತೆ ಫ್ಯಾಷನ್ ಆಗಿದೆ ಮತ್ತೆ.
ಸರ್, ಬಟ್ಟೆ
ಈಗಿನ ನೈಟಿ
ಇದು ಕಾಪರ್ ಪ್ಲೇಟ್, ಆವತ್ತಿನ ಕಾಲದ ತಾಮ್ರಶಾಸನಗಳು.
ಮೇಲೊಂದು ನೋಡೋದಿದೆ, ಬನ್ನಿ.
ಏ ಭಾರಿ ನೋಡೋದಿದೆ, ಈಗ ಆಗಲ್ಲ ಟೈಮ್.